ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಹಾಗೆಯೇ ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಇಂದಿನ ಕತೆ ಮಗಳೇ ಎಂದವನೇ ಫೇಸ್ಬುಕ್ ಪರಿಚಯ Part-3. ಒಂದೆರಡು ದಿನಗಳ ನಂತರ ಕುಮಾರ್ ನನಗೆ ಮೆಸೇಜ್ ಮಾಡಿ, ನಿಮ್ಮ ಮೇಲೆ ಒಂದು ಶೃಂಗಾರ ಕವಿತೆ ಬರೆದಿರುವೆ ಎಂದರು. ಹೌದೇ, ಏನದು ಎಂದ ಕೂಡಲೇ ಅವರೊಂದು ಕವಿತೆಯನ್ನು ಕಳುಹಿಸಿದರು. ಓದಿ ದಂಗಾಗಿ ಹೋದೆ. ನೀನಿಲ್ಲದೆ ರಾತ್ರಿ ಮುಗಿಯುವುದೇ ಸುಮಬಾಲೆ, ನೀನಿಲ್ಲದೆ ಈ ತನುವು ತಣಿಯುವುದೇನು ರತಿಯೇ ಎಂದು ಕವಿತೆ ಸಾಗಿತ್ತು. ದೇಹದ ಉಬ್ಬು ತಗ್ಗುಗಳ ವರ್ಣನೆ ಮಿತಿಮೀರಿತ್ತು. ಪ್ರತಿ ಸಾಲನ್ನು ಸುಮ ಎಂದು ನನ್ನ ಹೆಸರಿನ ಬಳಕೆ ನನಗೆ ಮುಜುಗರ, ಅಸಹ್ಯ ಮತ್ತು ಕಸಿವಿಸಿಯಾಯಿತು. ಹೆಣ್ಣಿನ ದೇಹದ ವರ್ಣನೆ, ಮಿಲನಕ್ಕೆ ಹಾತೊರೆಯುವುದು, ಅದೆಂತಹ ಪ್ರೀತಿ, ಅದೆಂತಹ ಕವಿತೆ, ಇದೆಂಥ ಹೊಲಸು, ಇದೆಲ್ಲ ಸಾಹಿತ್ಯವೇ? ಖಂಡಿತ ಇಲ್ಲ. ಕಾಮೋದ್ರೇಕಿಸುವ ಹೊಲಸು ಮಾತು ಎನ್ನುತ್ತಾ ಏನನ್ನೂ ಉತ್ತರಿಸದೆ ಸುಮ್ಮನಾದೆ. ಆದರೆ ಕುಮಾರ್ ಮೆಸೇಜ್ ಮಾಡುವುದನ್ನು ಮಾತ್ರ ನಿಲ್ಲಿಸಲಿಲ್ಲ. ನಿರಂತರ ಮಾಡುತ್ತಲೇ ಇದ್ದ. ನನಗೆ ಎದೆ ಬಡಿತ ಜೋರಾಗತೊಡಗಿತ್ತು. ಇದೇನೆಂದು ಅರಿವಾಗದೆ ಗೆಳತಿ ಬರುವುದನ್ನೇ ಕಾಯ್ದು ಕುಳಿತೆ. ಆದರೆ ಇಂದು ಗೆಳತಿ ಬರುವುದು ಮಾತ್ರ ಏಕೋ ತಡವಾಗತೊಡಗಿತ್ತು. ಏನೇ ಆಗಲಿ ಎಂದ ಕೂಡಲೇ ಸುನೀತಾಳಿಗೆ ಮೆಸೇಜ್ ಮಾಡಿದ್ದೆ. ಈ ಕವಿತೆಯ ಅರ್ಥವೇನು ಹೇಳಿ ಎಂದೆ. ಅವರು ಏನೂ ಉತ್ತರಿಸಲಿಲ್ಲ. ಅವರು ಏನೋ ಒತ್ತಡದಲ್ಲಿರಬಹುದು ಎಂದು ಸುಮ್ಮನಾದೆ. ಮೆಸೇಜ್ ಮಾಡುವುದು ಏಕೆಂದು ಸುನೀತಾಗೆ ಕರೆ ಮಾಡಿದೆ. ಹೀಗೆ ಕುಮಾರ್ ನನ್ನ ಮೇಲೆ ಒಂದು ಕವಿತೆ ಬರೆದಿದ್ದಾರಂತೆ, ಈ ರೀತಿ ನೋಡಿ ಎಂದು ಹೇಳಿದೆ. ಜೋರಾಗಿ ನಕ್ಕರು ಸುನೀತಾ. ಇದೆಲ್ಲ ಇಲ್ಲಿ ಮಾಮೂಲು, ಅದನ್ನು ನೆಗ್ಲೆಕ್ಟ್ ಮಾಡಿ, ಸುಮ್ಮನೆ ಡಿಲೀಟ್ ಮಾಡಿ ಸುಮ್ಮನೆ ಆಗಿ, ಜಾಸ್ತಿ ಯೋಚಿಸಿ ತಲೆ ಹಾಳು ಮಾಡಿಕೊಳ್ಳಬೇಡಿ ಎಂದರು. ಅವರಿಗೆ ಅದು ಸಣ್ಣ ವಿಷಯವಾಗಿತ್ತು. ಇದೇ ಚರ್ಚಿಸುತ್ತಾ ಹೋದಲ್ಲಿ ನಿಮಗೆ ಬೇಸರ ಎಂದರು. ಆದರೂ ಆತ ಒಂದು ಹೆಣ್ಣು ಪರಸ್ತ್ರೀಯ ಬಗ್ಗೆ ಇಷ್ಟು ಹಗುರವಾಗಿ ಕೀಳಾಗಿ ವರ್ಣಿಸುವುದು ತಪ್ಪಲ್ಲವೇ ಎಂದೆ. ಅದಕ್ಕೆ ಹೌದು, ನೀವೇನು ಮಾಡಬಲ್ಲಿರಿ, ಆತನ ಮೇಲೆ ಕೇಸು ದಾಖಲೆಗೆ ಓಡಾಡುತ್ತೀರೋ? ಈ ಗಲಾಟೆ ನಿಮ್ಮ ಮನೆಯವರಿಗೂ ಇಡೀ ಊರಿಗೆ ಗೊತ್ತಾಗುತ್ತದೆ, ಅದು ಬೇಕೋ ಎಂದರು. ಒಮ್ಮೆಲೆ ಮೈ ನಡುಗಿತು. ಇನ್ನೂ ನನಗೂ ಮದುವೆಯಾಗಿಲ್ಲ. ನಾನು ಸರಿ ಇಲ್ಲ ಎಂದರೆ ನಾಳೆ ನನ್ನ ತಂಗಿಯರಿಗೂ ಮದುವೆ ಮಾಡಿಸುವುದು ಕಷ್ಟ. ಇದೆಲ್ಲ ಜಗಳ ರೋದನೆ ಏಕೆ? ಸುನೀತಾ ಹೇಳಿದಂತೆ ಪಾಲಿಗೆ ಬಂದದ್ದು ಕರ್ಮವೆಂದು ಸುಮ್ಮನಾಗುವುದೇ ಒಳಿತು ಎಂದುಕೊಂಡೆ.
ಮನೆಯಲ್ಲಿ ಅಪ್ಪಾಜಿ ಇದ್ದಾರಾ ಎಂದೆ. ಅದಕ್ಕೆ ಅವಳು ಇಲ್ಲ, ಹಳ್ಳಿಗೆ ಹೋದವರು ಬಂದಿಲ್ಲವೆಂದಳು. ಮೊನ್ನೆ ಕುಮಾರ್ ಮನೆಗೆ ಬರಲು ನೀವೇ ಆತನಿಗೆ ಕರೆ ಮಾಡಿ ಹೇಳಿದರಂತೆ, ಅದಕ್ಕಾಗಿ ಆತ ಬಂದಿದ್ದ ಎಂದರು. ನನಗೆ ಮತ್ತೆ ಭಯವಾಯಿತು. ನಾನಂತೂ ಹೇಳಿಲ್ಲ, ಇದೆಲ್ಲ ಕುಮಾರ್ ಮಾಡಿರುವ ವ್ಯವಸ್ಥಿತ ಪಿತೂರಿ. ಕರೆ ಕಟ್ ಮಾಡಿ ಮತ್ತೆ ಗೆಳತಿಗಾಗಿ ಕಾದು ಕುಳಿತೆ. ಏನಾದರೂ ತಪ್ಪಾಯಿತೇ ಎಂದು ಯೋಚಿಸುತ್ತಾ ಕುಳಿತೆ. ಅಪ್ಪಾಜಿಗೆ ಕರೆ ಮಾಡಿದೆ, ಅವರು not reachable ಆಗಿದ್ದರು. ನಿನ್ನೆ ಊರಿಗೆ ಹೋಗುವೆ ಎಂದಿದ್ದರು, ಇನ್ನೂ ಬಂದಿಲ್ಲವೇನೋ, ಹಾಗಾಗಿ ಮೊಬೈಲ್ ಸಿಗುತ್ತಿಲ್ಲವೇನೋ ಎಂದು ಅವರಿಗೆ ಪುನಃ ಪುನಃ ಕಾಲ್ ಮಾಡಲು ಪ್ರಯತ್ನಿಸುತ್ತಾ ಹಾಗೆಯೇ ಹಾಸಿಗೆಯ ಮೇಲೆ ಒರಗಿದೆ. ಕಷ್ಟದಲ್ಲಿರುವಾಗಲೇ ಅಪ್ಪಾಜಿಗೆ ಕರೆ ಹೋಗುತ್ತಿಲ್ಲ, ಎಲ್ಲ ವಿಧಿ ಎಂದು ಗೊಣಗಿಕೊಂಡೆ. ಆದರೆ ಇತ್ತ ಕುಮಾರ್ನಿಂದ ಮೆಸೇಜ್ ಮಾತ್ರ ನಿರಂತರವಾಗಿ ಬರುತ್ತಿತ್ತು. ನಾನು ಉತ್ತರಿಸಲಿಲ್ಲ. ಮೊಬೈಲ್ ರಿಂಗ್ ಆಗತೊಡಗಿತು. ನೋಡಿದೆ, ಕುಮಾರ್ನ ಕರೆ ಮಾಡಿದ್ದ. ಅವನ ಕರೆಗೆ ನಾನು ಉತ್ತರಿಸಲಿಲ್ಲ. ಮನದಲ್ಲಿ ಸಿಟ್ಟು ಕುದಿಯುತ್ತಿತ್ತು. ಒಂದೇ ಸಮನೆ ಸಿಟ್ಟಿಗೆ ಬೆವರ ಹಣೆ ಮೇಲೆ ಮೂಡತೊಡಗಿತು. ಫೋನ್ ತೆಗೆದವಳೇ ಅವನಿಗೆ ಇದು ಸರಿಯೇ, ಏನಿದು ಎಂದೆ. ನಿನ್ನಂದದ ವರ್ಣನೆ, ನೀನಿಲ್ಲದೆ ಈ ತನವು ತಣಿಯುವುದೇನು ಹೇಳು ಸುಮಾ ಎಂದ. ನನ್ನ ಹೆಸರು ಹೇಳಬೇಡ, ಅದೆಂತಹ ಕೀಳು ಭಾಷೆಯಲ್ಲಿ ಬರೆದಿದ್ದೀಯಾ? ನೀನು ನನ್ನನ್ನು ಅದ್ಯಾವ ದೃಷ್ಟಿಯಲ್ಲಿ ನೋಡಿದ್ದೀಯಾ? ನಿನಗಾರು ಅಕ್ಕ ತಂಗಿ ಇಲ್ಲವೇ ಎಂದೆ. ನಿನ್ನ ಬಗ್ಗೆ ನನಗಿದ್ದ ಗೌರವವನ್ನೆಲ್ಲ ನಾಶ ಮಾಡಿದೆ. ಏನಿದು ಈ ರೀತಿ ನೀ ಮಾಡಿದರೆ ನೆಟ್ಟಗಿರುವುದಿಲ್ಲ, ನಿನಗೆ ಸರಿಯಾಗಿ ಬುದ್ಧಿ ಕಲಿಸುವೆ ಎಂದೆ. ಆತ ಒಮ್ಮೆ ಜೋರಾಗಿ ನಗತೊಡಗಿದ. ನನಗೆ ಸಿಟ್ಟು ಇನ್ನಷ್ಟು ಜೋರಾಗಿತ್ತು. ಆತನಿಗೆ ಮನಬಂದಂತೆ ಬೈದೆ. ಆತ ಇದಕ್ಕೆಲ್ಲ ಕಾರಣ ಏನು ಗೊತ್ತಾ ಎಂದ. ಅದು ನೀನೇ, ನಿನ್ನ ಅಂದ, ಬೇಕಾದರೆ ಈ ವಿಡಿಯೋ ನೋಡು, ಈಗ ಕಳುಹಿಸಿದ್ದೇನೆ ಎಂದ. ಹೆದರುತ್ತಾ ವಿಡಿಯೋ ವಾಟ್ಸಪ್ನಿಂದ ಡೌನ್ಲೋಡ್ ಮಾಡಿದೆ. ಈಗ ಮಾತ್ರ ಕೈಕಾಲು ನಡುಗಲು ಆರಂಭಿಸಿತು. ದೇಹದ ಶಕ್ತಿ ಉರುಳಿ ಹೋಯಿತು. ಒಮ್ಮೆಲೆ ಕುಸಿದು ಕುಳಿತೆ. ನನ್ನ ಬೆತ್ತಲೆ ಚಿತ್ರ ನಾನು ಸ್ನಾನ ಮಾಡುವಾಗ ಮತ್ತು ಬೆಡ್ರೂಮ್ನಲ್ಲಿ ಬಟ್ಟೆ ಬದಲಿಸುವ ವಿಡಿಯೋ ನೋಡುತ್ತಿದ್ದಂತೆ ಬೆವರ ಹನಿಗಳು ಸುರಿಯಲಾರಂಭಿಸಿದವು. ದೇಹವು ನಡುಗತೊಡಗಿತ್ತು. ಏನು ಮಾಡಬೇಕು ತಿಳಿಯುತ್ತಿಲ್ಲ. ಇದೆಲ್ಲ ಅಪ್ಪಾಜಿ ಮನೆಯಲ್ಲಿ ಉಳಿದಾಗ ಯಾರೋ ಕದ್ದು ಸೆರೆ ಹಿಡಿದದ್ದು. ಆದರೂ ಅಪ್ಪಾಜಿಯವರ ಮನೆಯಲ್ಲಿ ವಿಡಿಯೋ ಮಾಡಲು ಈತನಿಗೆ ಯಾರಾದರೂ ಸಹಕರಿಸಿರಬೇಕಲ್ಲವೇ ಎಂಬ ಅನುಮಾನ ಬಂತು ಗಟ್ಟಿಯಾಗಿತ್ತು. ನಡುಗುವ ಮೈಯಲ್ಲಿ ಕಣ್ಣನ್ನು ಬಿಗಿಯಾಗಿ ಹಿಡಿದು ಕುಳಿತೆ. ಆದರೆ ಮೊಬೈಲ್ ಸದ್ದು ಮಾಡುತ್ತಲೇ ಇತ್ತು. ಕುಮಾರ್ ಕರೆ ಮಾಡುತ್ತಲೇ ಇದ್ದ. ಅಷ್ಟರಲ್ಲಿ ಯಾರೋ ಜೋರಾಗಿ ಬಾಗಿಲು ದೂಡಿದಂತೆ ಎನಿಸಿತು. ಒಮ್ಮೆಲೆ ಬೆಚ್ಚಿಬಿದ್ದು ಮತ್ತಷ್ಟು ಹೆದರುತ್ತಾ ನೋಡಿದೆ. ಗೆಳತಿ ಬಂದಳು. ಅಳುತ್ತಾ ಓಡಿಹೋಗಿ ಅವಳನ್ನು ಬಿಗಿದಪ್ಪಿದೆ. ಅವಳು ಏನಾಯಿತು ಎಂದರೂ ಉತ್ತರಿಸಲಾದೆ.
ಕೂಡಲೇ ನೀರನ್ನು ನನ್ನ ನೆತ್ತಿಯ ಮೇಲೆ ಹಾಕಿ ನನಗೆ ನೀರು ಕುಡಿಸಿ ನನ್ನನ್ನು ಸಾವಧಾನಿಸುತ್ತಾ ಮತ್ತೆ ಮತ್ತೆ ಕೇಳಿದಳು, ಹೆದರದಿರು, ಏನಾಯಿತು ಎಂದಳು. ನನಗೆ ಕಣ್ಣು ಕತ್ತಲೆ ಬಂದಂತಾಗಿ ಮತ್ತೆ ಕಣ್ಣು ಮುಚ್ಚಿದೆ. ಎದ್ದು ನೋಡಿದಾಗ ನಾನು ಆಸ್ಪತ್ರೆಯ ಬೆಡ್ ಮೇಲೆ ಮಲಗಿದ್ದೆ. ಹೆದರಿ ಮೂರ್ಛೆ ಹೋಗಿದ್ದೆನಂತೆ. ಎದ್ದವಳೇ ನನ್ನ ಮೊಬೈಲ್ ಎಲ್ಲಿ ಎಂದೆ. ಗೆಳತಿಗೆ ಕೊಂಚ ಕಸಿವಿಸಿಯಾಯಿತು. ಏನಾಯಿತು ಏನು ಮೊದಲು ಹೇಳು, ನಿನ್ನ ಮೊಬೈಲ್ ಹೋದರೆ ಇನ್ನೂ 10 ತರಬಹುದು, ಸುಮ್ಮನಿರು ಎಂದು ಗದರಿಸಿದಳು. ಅಯ್ಯೋ ನನಗೆ ಮೊಬೈಲ್ ಸಿಕ್ಕರೆ ಸಾಕು, ಮೊದಲು ಮೊಬೈಲ್ ಬೇಕು ಎಂದು ಅಳತೊಡಗಿದೆ. ಅಯ್ಯೋ ಅದು ಮನೆಯಲ್ಲಿರಬೇಕು, ನೀನು ತಲೆ ಸುತ್ತಿ ಪ್ರಜ್ಞೆ ತಪ್ಪಿದಾಗ ನಾನು ನಿನ್ನನ್ನು ಮಾತ್ರ ಆಸ್ಪತ್ರೆಗೆ ತಂದೆ, ಮೊಬೈಲ್ ತರುವ ಸಮಯವೇ ಅದು ಎಂದು ಮತ್ತೆ ಗದರಿ ಮೊದಲು ಏನಾಯಿತು ಹೇಳು, ಧೈರ್ಯದಿಂದಿರು, ಎಲ್ಲದಕ್ಕೂ ನಾನು ನಿನ್ನ ಜೊತೆ ಸದಾ ಇರುವೆ ಎಂದಳು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.